ನಮಸ್ಕಾರ ಸ್ನೇಹಿತರೆ, welcome to motivational mindset YouTube channel. ನಿಮಗೆ ಒಂದು ಚಿಕ್ಕ ಕತೆ ಹೇಳ್ತೀನಿ. ಒಬ್ಬ ಹಡಗಿನಲ್ಲಿ ಕೆಲಸ ಮಾಡುವಂಥ ಆಫೀಸರ್ ಇದ್ದ. ಅವನು ಮದುವೆ ಆದ. ಸರಿ, ತನ್ನ ಹಡಗಲ್ಲಿ ಹೆಂಡತಿ ಜೊತೆ ಸೇಲಿಂಗ್ ಹೊರಟ. ಹೊಸ ಅನುಭವ, ಬಹಳ ಅದ್ಭುತವಾಗಿತ್ತು. ಆಕೆಯೂ ಬಹಳ ಎಂಜಾಯ್ ಮಾಡ್ತಾಯಿದ್ಲು. ಹೀಗೆ ಹಡಗಲ್ಲಿ ಹೋಗಬೇಕಾದ್ರೆ ಸಮುದ್ರದಲ್ಲಿ ಪರಿಸ್ಥಿತಿ ಬದಲಾಯ್ತಾ ಬಂತು. ಸಮುದ್ರದ ಅಲೆಗಳು ಮೇಲೆ ಮೇಲೆ ಏರ್ತಾ ಬಂದವು. ಚಂಡಮಾರುತದ ರೀತಿ ಪರಿಸ್ಥಿತಿ ಬದಲಾಗ್ಬಿಡ್ತು. ಹಡಗಲ್ಲಿದ್ದಂಥವರೆಲ್ಲರೂ ಹೆದರ್ಬಿಟ್ರು. ಅಷ್ಟೇ ಬಿಡು, ಇನ್ನು ನಾವು ಬದುಕೋಗಲ್ಲ, ಈ ರೀತಿ ಪ್ರಕ್ಷುಬ್ಧ ವಾತಾವರಣ ಅಲ್ಲಿ ಏರ್ಪಟ್ಬಿಡ್ತು. ಆದರೆ ಈ ಆಫೀಸರ್ ಮಾತ್ರ ತುಂಬ ಧೈರ್ಯವಾಗೇ ಇದ್ದ, ಕಾಮಾಗಿದ್ದ. ಅವನ ಮುಖದಲ್ಲಿ ಆತಂಕ, ಭಯ, ಭೀತಿ ಯಾವುದೂ ಕಾಣುತ್ತಿರಲಿಲ್ಲ. ಅವನ ಹೆಂಡತಿಗೆ ಇವನ ಬಿಹೇವಿಯರ್ ನೋಡಿ ಸ್ವಲ್ಪ ಶಾಕ್ ಆಯಿತು. ಏನಪ್ಪ ಇಷ್ಟೆಲ್ಲ ಕಷ್ಟದ ಪರಿಸ್ಥಿತಿ ಬಂದಿದೆ, ಇಡೀ ಹಡಗಲ್ಲಿರೋರೆಲ್ಲ ಸುರಕ್ಷಿತ ಸ್ಥಳ ಅಥವಾ ಸುರಕ್ಷತೆಗೋಸ್ಕರ ಓಡಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ ಅಲ್ಲಿ ಇಲ್ಲಿ, ಏನೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಇವನು ಯಾಕೆ ಇಷ್ಟು ಆರಾಮಾಗಿದ್ದಾನಲ್ಲ, ಏನು ಭಯನೇ ಕಾಣ್ತಿಲ್ವಲ್ಲ ಅಂತ ಅನುಮಾನ ಆಯಿತು. ಹಡಗು ಆಲ್ಮೋಸ್ಟ್ ಮುಳುಗೋ ಹಂತನೇ ತಲುಪಿಡ್ತು. ಇವನು ಮಾತ್ರ ತುಂಬ ಸಮಾಧಾನವಾಗಿದ್ದ. ಸರಿ, ಅವನ ಹೆಂಡತಿ ಬಂದು ಅವನ ಭುಜದ ಮೇಲೆ ಕೈ ಹಾಕಿ ಪ್ರೀತಿಯಿಂದ ಕೇಳಿದ್ಲು, ಅಲ್ಲ ಇಂಥ ಪರಿಸ್ಥಿತಿ ಎದುರಾಗಿದೆ, ಈ ಎಲ್ಲ ಜನ ಈ ಥರ ಕನ್ಫ್ಯೂಷನಲ್ಲಿದ್ದಾರೆ, ಶಾಕಲ್ಲಿದ್ದಾರೆ, ಆದರೂ ನೀನು ಹೆಂಗೆ ಇಷ್ಟೊಂದು ಸಮಾಧಾನವಾಗಿದೆಯಲ್ಲ ಅಂತ, ಭಯ ಅನ್ನೋದೇ ನಿನ್ನ ಮುಖದಲ್ಲಿ ಕಾಣ್ತಾ ಇಲ್ವಲ್ಲ. ಅವಾಗ ಆಫೀಸರ್ ಏನು ಮಾಡ್ದ, ತನ್ನ ಹತ್ರ ಇದ್ದಂಥ ಕತ್ತಿನ ತೆಗೆದು ಅವಳ ಕತ್ತತ್ರ ಇಟ್ಟ. ಹೇಳ್ದ, ನಿನಗಿವಾಗ ಈ ಕತ್ತಿ ನೋಡಿದ್ರೆ ಭಯ ಆಗ್ತಾ ಇದೆಯಾ? ಅವಳು ಹೇಳಿದ್ಲು, ಇಲ್ಲ, ನನಗೆ ಭಯ ಇಲ್ಲ, ಕತ್ತಿ ಏನೋ ಅಪಾಯ, ಆದರೆ ಅದು ನಿನ್ನ ಕೈಯಲ್ಲಿದೆ, ನಿನ್ನ ಕೈಯಲ್ಲಿ ನಾನು ತುಂಬ ಸುರಕ್ಷಿತಳು, ನಿನ್ನ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ ಅಂದ್ಲು. ಹಾಗೇನೇ ನನಗೂ ಕೂಡ ದೇವ್ರ ಮೇಲೆ ನಂಬಿಕೆ ಇದೆ. ಈ ಹಡಗು ಆ ದೇವರ ಕೈಯಲ್ಲಿದೆ. ಏನೇ ಪರಿಸ್ಥಿತಿ ಬಂದರೂ ಅದು ನನ್ನ ಒಳತಿಗಾಗಿ ಆ ದೇವರು ಮಾಡ್ತಾ ಇದ್ದಾನೆ ಅಂತ ಅವನ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ಆ ದೇವರೇ ನನ್ನ ವೆಲ್ವಿಷರ್. ಸ್ನೇಹಿತರೆ, ಈ ನಂಬಿಕೆ ಇದೆಯಲ್ಲ, ದೇವರು ಅನ್ನೋದ್ರ ಮೇಲೆ ನಂಬಿಕೆ, ಅದು ನಮ್ಮ ಎಲ್ಲ ಆತಂಕಗಳನ್ನು ದೂರ ಮಾಡಿಬಿಡುತ್ತೆ. ಹಾಗೂ ಜೀವನದಲ್ಲಿ ನಮ್ಮ ಗಮನವನ್ನು ಅತ್ಯುತ್ತಮವಾದ ಕೆಲಸದ ಕಡೆ ಕೊಂಡೊಯ್ಯುತ್ತೆ. ಅಂತಿಮವಾಗಿ ಈ ನಂಬಿಕೆ ನಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಆದುದರಿಂದ ಭವಿಷ್ಯದ ಬಗ್ಗೆ ಹೆಚ್ಚಿನ ಆತಂಕ ಪಡದೆ ದೇವರ ಮೇಲೆ ನಂಬಿಕೆ ಇಟ್ಟು ಧೈರ್ಯದಿಂದ ಉತ್ತಮ ಕೆಲಸಗಳ ಕಡೆ ನಮ್ಮ ಗಮನವನ್ನು ಹರಿಸಿದ್ರೆ ಖಂಡಿತ ನಮ್ಮ ಭವಿಷ್ಯ ಅದ್ಭುತವಾಗಿರುತ್ತೆ. ಹೀಗೆ ಧೈರ್ಯ ಸಾಹಸದಿಂದ ದೇವರ ಮೇಲೆ ನಂಬಿಕೆ ಇಟ್ಟು ನಮ್ಮ ಜೀವನದ ಆಟವನ್ನು ಎದುರಿಸೋಣ. Do your best and leave to God all the rest. Thank you very much.